ಪಶ್ಚಿಮ ಏಷ್ಯಾದ ಪ್ರಬಲ ರಾಷ್ಟ್ರ ಇರಾನ್ ಇವತ್ತು ತೀವ್ರ ಆರ್ಥಿಕ ಸಂಕಷ್ಟ ಮತ್ತು ನಾಗರಿಕ ದಂಗೆಯ ಜ್ವಾಲಾಮುಖಿಯ ಬಾಯಲ್ಲಿ ನಿಂತಿದೆ. ದಿನಬಳಕೆ ವಸ್ತುಗಳ ಬೆಲೆ ಏರಿಕೆ, ಕುಸಿದ ಕರೆನ್ಸಿ ಮೌಲ್ಯ ಮತ್ತು ನಿರುದ್ಯೋಗದ ಸಮಸ್ಯೆಗಳು ಜನಸಾಮಾನ್ಯರನ್ನ ಬೀದಿಗಿಳಿಸಿವೆ. ಆದರೆ ಈ ಆಂತರಿಕ ಬಿಕ್ಕಟ್ಟಿನ ನಡುವೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ನೀಡಿರುವ ಲಾಕ್ಡ್ ಅಂಡ್ ಲೋಡೆಡ್ ಅಂದ್ರೆ ದಾಳಿಗೆ ಸಜ್ಜಾಗಿದ್ದೇವೆ ಎಂಬ ಎಚ್ಚರಿಕೆ ಪರಿಸ್ಥಿತಿಯನ್ನ ತಿಳಿಗೊಳಿಸುವ ಬದಲು ಉರಿಯುವ ಬೆಂಕಿಗೆ ತುಪ್ಪ ಸುರಿಯುವಂತಿದೆ. ಇರಾನ್ನ ನಾಗರಿಕರ ನೋವು ನೈಜವಾದದ್ದು. ಆದರೆ ಅದಕ್ಕೆ ಪರಿಹಾರ ಅಂತ ಹೇಳ್ಕೊಂಡು ಬರುವ ಟ್ರಂಪ್ ಅವರ ಉದ್ದೇಶ ನಿಜಕ್ಕೂ ಮಾನವೀಯನ ಅಥವಾ ಇದು ಮತ್ತೊಂದು ಯುದ್ಧಕ್ಕೆ ಅಮೆರಿಕ ಹೂಡುತ್ತಿರುವ ತಂತ್ರನ ಎಂಬ ಗಂಭೀರ ಪ್ರಶ್ನೆಗಳು ಈಗೆದ್ದಿವೆ. ಇರಾನ್ನ ಬೀದಿಗಳಲ್ಲಿ ಏನಾಗ್ತಿದೆ? ವರದಿಗಳ ಪ್ರಕಾರ ಡಿಸೆಂಬರ್ ಇಪ್ಪತ್ತೆಂಟರಂದು ಆರಂಭವಾದ ಪ್ರತಿಭಟನೆಗಳು ಈಗ ಇರಾನ್ನ ಮೂವತ್ತೊಂದು ಪ್ರಾಂತ್ಯಗಳ ಪೈಕಿ ಇಪ್ಪತ್ತೊಂದಕ್ಕೂ ಹೆಚ್ಚು ಪ್ರಾಂತ್ಯಗಳಿಗೆ ವ್ಯಾಪಿಸಿವೆ. ಟೆಹರಾನ್, ಶಿರಾಜ್, ಇಸ್ಫಹಾನ್ ಮುಂತಾದ ಪ್ರಮುಖ ನಗರಗಳಲ್ಲಿ ಅಂಗಡಿ ಮುಂಗಟ್ಟುಗಳು ಮುಚ್ಚಿದ್ದು ಜನಜೀವನ ಅಸ್ತವ್ಯಸ್ತವಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಒಂದೇ ವರ್ಷದಲ್ಲಿ ಇರಾನ್ ರಿಯಾಲ್ ಅಮೆರಿಕನ್ ಡಾಲರ್ ಎದುರು ತನ್ನ ಅರ್ಧದಷ್ಟು ಮೌಲ್ಯವನ್ನ ಕಳೆದುಕೊಂಡಿದೆ. ಹಣದುಬ್ಬರ ಶೇಕಡ ನಲವತ್ತೆರಡು ಪಾಯಿಂಟ್ ಐದರಷ್ಟಿದ್ದು ಆಹಾರ ಪದಾರ್ಥಗಳ ಬೆಲೆ ಕಳೆದ ವರ್ಷಕ್ಕಿಂತ ಶೇಕಡ ಎಪ್ಪತ್ತೆರಡರಷ್ಟು ಏರಿಕೆಯಾಗಿದೆ. ಇದು ಸಾಮಾನ್ಯ ಜನರ ಬದುಕನ್ನ ನರಕವಾಗಿಸಿದೆ. ವರದಿಗಳ ಪ್ರಕಾರ ಪ್ರತಿಭಟನಾಕಾರರು ಮತ್ತು ಭದ್ರತಾ ಪಡೆಗಳ ನಡುವಿನ ಘರ್ಷಣೆಯಲ್ಲಿ ಕನಿಷ್ಠ ಏಳು ಮಂದಿ ಸಾವನ್ನಪ್ಪಿದ್ದಾರೆ. ಸರ್ಕಾರ ಪರಿಸ್ಥಿತಿಯನ್ನ ನಿಯಂತ್ರಿಸಲು ಶೀತ ಹವಾಮಾನದ ನೆಪವೊಡ್ಡಿ ರಜೆಯನ್ನ ಘೋಷಣೆ ಮಾಡಿದೆಯಾದರೂ ವಿದ್ಯಾರ್ಥಿಗಳು ಮತ್ತು ವ್ಯಾಪಾರಿಗಳು ಪ್ರತಿಭಟನೆಗೆ ಕೈ ಜೋಡಿಸಿರುವುದು ಸರ್ಕಾರದ ಬುಡವನ್ನೇ ಅಲುಗಾಡಿಸುತ್ತಿದೆ. ಆರಂಭದಲ್ಲಿ ಆರ್ಥಿಕ ಕಾರಣಗಳಿಗೆ ಸೀಮಿತವಾಗಿದ್ದ ಪ್ರತಿಭಟನೆ ಈಗ ಆಡಳಿತದ ವಿರುದ್ಧ ತಿರುಗಿದೆ. ಸರ್ವೋಚ್ಚ ನಾಯಕ ಖಾಮಿನೈ ವಿರುದ್ಧ ಘೋಷಣೆಗಳು ಕೇಳಿಬರ್ತಿದ್ದು ಎರಡ್ ಸಾವಿರದ ಇಪ್ಪತ್ತೆರಡರ ಮಾಸಾ ಅಮಿನಿ ಸಾವಿನ ನಂತರದ ಪ್ರತಿಭಟನೆಗಳಿಗಿಂತಲೂ ಇದು ತೀವ್ರ ಸ್ವರೂಪ ಪಡೆದುಕೊಳ್ಳುವ ಲಕ್ಷಣಗಳು ಕಾಣ್ತಿವೆ. ಇರಾನ್ನ ಈ ದುಸ್ಥಿತಿಗೆ ಕೇವಲ ಆಂತರಿಕ ಆಡಳಿತದ ವೈಫಲ್ಯವಷ್ಟೇ ಕಾರಣ ಅಲ್ಲ. ಜೂನ್ನಲ್ಲಿ ಇಸ್ರೇಲ್ ಜೊತೆಗಿನ ಹನ್ನೆರಡು ದಿನಗಳ ಸಂಘರ್ಷ ಇರಾನ್ ಬಜೆಟ್ ಮೇಲೆ ತೀವ್ರ ಹೊರೆ ಹಾಕಿದೆ. ಇದರ ಜೊತೆಗೆ ವರ್ಷಗಳಿಂದ ಅಮೆರಿಕ ಮತ್ತು ಪಾಶ್ಚಿಮಾತ್ಯ ದೇಶಗಳು ಹೇರಿರುವ ಕಠಿಣ ಆರ್ಥಿಕ ನಿರ್ಬಂಧಗಳು ಇರಾನ್ನ ಆರ್ಥಿಕತೆಯ ಕುತ್ತಿಗೆ ಹಿಸುಕಿವೆ. ಅಧ್ಯಕ್ಷ ಮಸೌದ್ ಪೆಜೆಶ್ಕಿಯನ್ ಅವರು ಜನರ ಆಕ್ರೋಶವನ್ನು ಒಪ್ಕೊಂಡು ಜೀವನಾಧಾರದ ಸಮಸ್ಯೆಯನ್ನ ಬಗೆಹರಿಸದೇ ಇದ್ರೆ ನಾವೆಲ್ಲರೂ ನರಕವನ್ನ ಸೇರ್ಬೇಕಾಗತ್ತೆ ಅಂತ ಹೇಳಿರೋದು ಪರಿಸ್ಥಿತಿಯ ಗಂಭೀರತೆಯನ್ನ ತೋರಿಸುತ್ತೆ. ಆದ್ರೆ ಈ ಹೊತ್ತಿನಲ್ಲಿ ಅಮೆರಿಕದ ಪ್ರವೇಶ ಪರಿಸ್ಥಿತಿಯನ್ನ ರಾಜಕೀಯ ದಾಳವಾಗಿ ಬಳಸಿಕೊಳ್ಳುವ ಹುನ್ನಾರವನ್ನ ಎತ್ತಿ ತೋರಿಸುತ್ತೆ. ಶಾಂತಿಯುತ ಪ್ರತಿಭಟನಾಕಾರರನ್ನ ಕೊಂದ್ರೆ ನಾವು ಮಧ್ಯಪ್ರವೇಶ ಮಾಡ್ತೀವಿ ಅಂತ ಹೇಳುವ ಮೂಲಕ ಡೊನಾಲ್ಡ್ ಟ್ರಂಪ್ ಇರಾನ್ ಅನ್ನ ತನ್ನದೇ ಹಿತ್ತಲು ಅನ್ನುವಂತೆ ನೋಡುವ ಅಮೆರಿಕದ ಹಳೆಯ ವಸಾಹತುಶಾಹಿ ಮನಸ್ಥಿತಿಯನ್ನ ಪ್ರದರ್ಶಿಸಿದ್ದಾರೆ. ಈ ಹೇಳಿಕೆಯ ಹಿಂದಿನ ಟ್ರಂಪ್ ಅವರ ನೈತಿಕತೆಯನ್ನ ಪ್ರಶ್ನಿಸಬೇಕಾದ ಅನಿವಾರ್ಯತೆ ಇದೆ. ಸ್ವದೇಶದಲ್ಲಿ ಸರ್ವಾಧಿಕಾರಿ, ವಿದೇಶದಲ್ಲಿ ಪ್ರಜಾಪ್ರಭುತ್ವದ ಹರಿಕಾರ. ಟ್ರಂಪ್ ಅವರು ಇರಾನ್ ಸರ್ಕಾರಕ್ಕೆ ಪ್ರತಿಭಟನೆಯನ್ನ ಹೇಗೆ ನಿರ್ವಹಿಸಬೇಕು ಅಂತ ಪಾಠ ಹೇಳ್ತಿದ್ದಾರೆ. ಆದರೆ ಅಮೆರಿಕದಲ್ಲಿ ಬ್ಲಾಕ್ ಲೈವ್ಸ್ ಮ್ಯಾಟರ್ ಅಥವಾ ನೋ ಕಿಂಗ್ಸ್ ಪ್ರತಿಭಟನೆಗಳು ನಡೆದಾಗ ಟ್ರಂಪ್ ನಡೆದುಕೊಂಡ ರೀತಿ ಜಗತ್ತಿಗೆ ತಿಳಿದಿದೆ. ಪ್ರತಿಭಟನಾಕಾರರನ್ನ ಹತ್ತಿಕ್ಕಲು ಸೇನೆಯನ್ನ ಬಳಸುವುದಾಗಿ ಬೆದರಿಕೆ ಹಾಕ್ತಿದ್ದವರು ಇದೇ ಟ್ರಂಪ್. ಅಮೆರಿಕದ ಕ್ಯಾಪಿಟಲ್ ಹಿಲ್ ಮೇಲೆ ನಡೆದ ದಾಳಿಯನ್ನ ಪ್ರಚೋದಿಸಿದ ಆರೋಪ ಹೊತ್ತಿರುವ ವ್ಯಕ್ತಿ ಈಗ ಬೇರೊಂದು ದೇಶದ ನಾಗರಿಕ ಹಕ್ಕುಗಳ ಬಗ್ಗೆ ಮಾತನಾಡುವುದು ಶತಮಾನದ ದೊಡ್ಡ ವ್ಯಂಗ್ಯವಾಗಿದೆ. ಟ್ರಂಪ್ ಅವರ ವಿದೇಶಾಂಗ ನೀತಿಯ ತತ್ವಕ್ಕಿಂತ ಹೆಚ್ಚಾಗಿ ವೈಯಕ್ತಿಕ ಲಾಭ ಮತ್ತು ಅಧಿಕಾರದ ಮೇಲೆ ನಿಂತಿದೆ. ಇರಾನ್ನ ಆಡಳಿತವನ್ನ ವಿರೋಧಿಸುವ ಟ್ರಂಪ್ ಅದೇ ಹೊತ್ತಿಗೆ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ, ಭಯೋತ್ಪಾದನೆಗೆ ಆಶ್ರಯ ನೀಡುವ ಆಸಿಮ್ ಮುನೀರ್ ಅವರಂತಹ ವ್ಯಕ್ತಿಗಳೊಂದಿಗೆ ಉತ್ತಮ ಸಂಬಂಧ ಬೆಳೆಸೋಕೆ ಬಯಸ್ತಾರೆ. ಪಾಕಿಸ್ತಾನದಲ್ಲಿ ಪ್ರಜಾಪ್ರಭುತ್ವವನ್ನ ಹತ್ತಿಕ್ಕಿ ಇಮ್ರಾನ್ ಖಾನ್ ಬೆಂಬಲಿಗರನ್ನ ಜೈಲಿಗೆ ಹಾಕಿ ಮಾನವ ಹಕ್ಕುಗಳನ್ನ ಉಲ್ಲಂಘನೆ ಮಾಡ್ತಿರುವ ಆಸಿಮ್ ಮುನೀರ್ ಅವರ ಆಡಳಿತದ ಬಗ್ಗೆ ಟ್ರಂಪ್ ಎಂದಾದ್ರೂ ಲಾಕ್ಡ್ ಅಂಡ್ ಲೋಡೆಡ್ ಅಂತ ಹೇಳಿದ್ದಾರಾ? ಇಲ್ಲ. ಯಾಕಂದ್ರೆ ಅಲ್ಲಿ ಅಮೆರಿಕಾದ ಹಿತಾಸಕ್ತಿ ಇದೆ. ತಮಗೆ ಬೇಕಾದ ಸರ್ವಾಧಿಕಾರಿಗಳನ್ನ ಅಪ್ಪಿಕೊಳ್ಳುವ ಮತ್ತು ತಮಗೆ ಬೇಡವಾದ ಪ್ರಜಾತಾಂತ್ರಿಕ ಸರ್ಕಾರಗಳ ವಿರುದ್ಧ ಮಾತ್ರ ಮಾನವ ಹಕ್ಕುಗಳ ಅಸ್ತ್ರ ಪ್ರಯೋಗಿಸುವ ಟ್ರಂಪ್ ಅವರ ನೀತಿ ಶುದ್ಧ ಅವಕಾಶವಾದಿತನವಾಗಿದೆ. ಇರಾನ್ನ ಆಂತರಿಕ ವಿಷಯದಲ್ಲಿ ಮಿಲಿಟರಿ ಹಸ್ತಕ್ಷೇಪದ ಬೆದರಿಕೆ ಹಾಕೋದು ಅಂತಾರಾಷ್ಟ್ರೀಯ ಕಾನೂನುಗಳ ಉಲ್ಲಂಘನೆ. ಇರಾನ್ ಸರ್ಕಾರ ತನ್ನ ಜನರ ಮೇಲೆ ದೌರ್ಜನ್ಯ ಎಸಗೋದು ಖಂಡನೀಯ. ಆದರೆ ಅದನ್ನೇ ನೆಪವಾಗಿಸಿ ಇರಾನ್ ಮೇಲೆ ದಾಳಿ ನಡೆಸೋಕೆ ಅಮೆರಿಕ ಹವಣಿಸ್ತಾ ಇದೆ. ಇರಾಕ್, ಲಿಬಿಯಾ ಮತ್ತು ಸಿರಿಯಾಗಳಲ್ಲಿ ಪ್ರಜಾಪ್ರಭುತ್ವ ರಕ್ಷಣೆಯ ಹೆಸರಲ್ಲಿ ಅಮೆರಿಕ ನಡೆಸಿದ ಮಧ್ಯಪ್ರವೇಶಗಳು ಆ ದೇಶಗಳನ್ನ ಹೇಗೆ ಸ್ಮಶಾನವನ್ನಾಗಿ ಮಾಡಿವೆ ಅನ್ನೋದು ಈಗ ಇತಿಹಾಸ. ಇರಾನ್ನಲ್ಲಿ ನಡೀತಿರುವ ಪ್ರತಿಭಟನೆಗಳು ಅಲ್ಲಿನ ಜನರ ಹಸಿವು ಮತ್ತು ಹತಾಶೆಯ ಪ್ರತೀಕ. ಅಲ್ಲಿನ ಸರ್ಕಾರ ತಕ್ಷಣವೇ ಆರ್ಥಿಕ ಸುಧಾರಣೆಗಳನ್ನ ತರಬೇಕಿದೆ ಮತ್ತು ಜನರ ಧ್ವನಿಯನ್ನ ಆಲಿಸಬೇಕಿದೆ. ಅದಾಗದೇ ಇದ್ರೆ ಅಧಿಕಾರದಿಂದ ಇಳಿದು ಹೊಸ ಸರ್ಕಾರಕ್ಕೆ ಅವಕಾಶ ಕೊಡಬೇಕು. ಆದ್ರೆ ಈ ಬಿಕ್ಕಟ್ಟು ಇರಾನ್ನ ಆಂತರಿಕ ವಿಷಯವಾಗಿ ಉಳಿಬೇಕು. ಡೊನಾಲ್ಡ್ ಟ್ರಂಪ್ ಅವರ ಲಾಕ್ಡ್ ಅಂಡ್ ಲೋಡೆಡ್ ಹೇಳಿಕೆ ಇರಾನ್ ಜನರ ಮೇಲಿನ ಕಾಳಜಿಗಿಂತ ಹೆಚ್ಚಾಗಿ ಮಧ್ಯಪ್ರಾಚ್ಯದಲ್ಲಿ ಅಮೆರಿಕದ ಪ್ರಭುತ್ವವನ್ನ ಮರುಸ್ಥಾಪಿಸುವ ದುರಾಸೆಯನ್ನ ತೋರಿಸುತ್ತೆ. ತನ್ನ ದೇಶದಲ್ಲಿನ ಪ್ರತಿಭಟನೆಗಳನ್ನೇ ಸರಿಯಾಗಿ ನಿಭಾಯಿಸಲಾಗದ ಸರ್ವಾಧಿಕಾರಿಯ ಮನಸ್ಥಿತಿಯ ನಾಯಕನೊಬ್ಬ ಬೇರೊಂದು ದೇಶಕ್ಕೆ ಪ್ರಜಾಪ್ರಭುತ್ವ ಮತ್ತು ಮಾನವ ಹಕ್ಕುಗಳ ಪಾಠ ಹೇಳೋದು ಹಾಸ್ಯಾಸ್ಪದ. ಇರಾನ್ ಜನ ತಮ್ಮ ಸರ್ಕಾರದ ವಿರುದ್ಧ ಹೋರಾಡ್ತಿರ್ಬೋದು, ಆದ್ರೆ ಅವರು ಅಮೆರಿಕದ ಆಕ್ರಮಣವನ್ನ ಬಯಸ್ತಾ ಇಲ್ಲ. ಅಮೆರಿಕದ ಇಂತಹ ಬೆದರಿಕೆಗಳು ಇರಾನ್ ಸರ್ಕಾರಕ್ಕೆ ವಿದೇಶಿ ಸಂಚು ಎಂಬ ನೆಪವೊಡ್ಡಿ ಪ್ರತಿಭಟನೆಯನ್ನ ಇನ್ನಷ್ಟು ಕ್ರೂರವಾಗಿ ಹತ್ತಿಕ್ಕೋಕೆ ಕಾರಣ ಆಗಬಹುದೇ ಹೊರತು ಅಲ್ಲಿನ ಜನರಿಗೆ ಸ್ವಾತಂತ್ರ್ಯವನ್ನ ತಂದುಕೊಡೋದಿಲ್ಲ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.